ಎಷ್ಟು ಆಳವಾಗಿ ಇಳಿದು ಹೇಳುತ್ತಾನೆ. ಅಷ್ಟೇ ಅಲ್ಲ, ತಾನು ಹೇಳುವ ವಿಚಾರಗಳಲ್ಲಿನೇ ಜಗತ್ತನ್ನ ಧ್ಯಾನಸ್ಥಗೊಳಿಸ್ತಾನೆ ಅನ್ನುವಂತಹದ್ದಕ್ಕೆ ಅಭಿನವ ಗವಿಸಿದ್ದೇಶ್ವರಪ್ಪಗಳವರ ವಾಣಿ ಒಂದು ನಿದರ್ಶನವಾಗಿದೆ. ಆ ಕಾರಣದಿಂದ ಶಾಂತವಾಗಿ ಕುಳಿತರೆ ಆ ಮಾತುಗಳೆಲ್ಲ ನಿಮಗೆ ಅರ್ಥ ಆಗ್ತವೆ. ನಮಗೆ ಕಣ್ಣಿಗೆ ಕಾಣುವಂತಹ ಒಂದು ಶರೀರ ಇದೆ. ಈ ಶರೀರಕ್ಕೆ ಅನ್ನಮಯ ಕೋಶ ಅಂತಾರೆ. ಈ ಶರೀರದ ಒಳಗೆ ಇನ್ನೊಂದು ಸ್ವಲ್ಪ ನಾವು ವಿಚಾರ ಮಾಡಿದ್ವಿ ಅಂದ್ರೆ ಪ್ರಾಣಮಯ ಕೋಶ ಅನ್ನೋದು ಮತ್ತೊಂದು ಕೋಶ ಇದೆ. ಆ ಪ್ರಾಣದಿಂದ ಸ್ವಲ್ಪ ಒಳಗೆ ಹೋದ್ವಿ ಅಂದ್ರೆ ಮನೋಮಯ ಕೋಶ ಅಂತ ಇದೆ. ಆ ಮನೋಮಯ ಕೋಶದಿಂದ ಸ್ವಲ್ಪ ಹಿಂದೆ ಹೋದ್ವಿ ಅಂದ್ರೆ ವಿಜ್ಞಾನಮಯ ಕೋಶ ಅಂತಿದೆ. ಆ ವಿಜ್ಞಾನಮಯ ಕೋಶದಿಂದ ಸ್ವಲ್ಪ ನಾವು ಹಿಂದೆ ಹೋದ್ವಿ ಅಂದ್ರೆ ಆನಂದಮಯ ಕೋಶ ಅಂತಿದೆ. ಆದ್ರೆ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರೋದು ಯಾವುದು ಅಂದ್ರೆ ಬರೀ ಹೊರಗಿನ ಶರೀರ ಮಾತ್ರ ಗೊತ್ತದೆ. ಆ ಶರೀರದ ಒಳಗೆ ಇನ್ನೂ 4 ಕೋಶಗಳಿವೆ. ಆ ಕೇವಲ 4 ಕೋಶಗಳು ಮಾತ್ರವಲ್ಲ, ಈ 5 ಕೋಶಗಳಿಗೆ ಆಧಾರ ಅಧಿಷ್ಠಾನನಾಗಿದ್ದು ಯಾವಾಗಲೂ ಚೈತನ್ಯ ರೂಪದಲ್ಲಿರುವಂತಹ ಪರಮಾತ್ಮ ಇವು ಎಲ್ಲವನ್ನು ಗ್ರಹಿಸುವಂತಹ ಒಂದು ದಿವ್ಯ ಶಕ್ತಿ ಇದೆ ಅನ್ನುವಂತಹದ್ದನ್ನ ನಾಡಿನ ಜನತೆಗೆ ಪ್ರವಚನದ ಮೂಲಕವಾಗಿ ತಿಳಿ ಹೇಳುವಂತಹ ಅಪರೂಪದ ತತ್ವಜ್ಞಾನಿ ಗುರುಗಳು ಅಂದ್ರೆ ಅದು ಅಭಿನವ ಗವಿಸಿದ್ದೇಶ್ವರಪ್ಪಗಳವರು ಅನ್ನುವುದನ್ನ ನೆನಪಿನಲ್ಲಿಡಬೇಕು. ಯಾಕೆ ಪದೇ ಪದೇ ಅವ್ರ ಹೆಸರು ನಾನು ಹೇಳ್ತೀನಿ ಅಂದ್ರೆ, ಅವ್ರ ಹೆಸರು ಹೇಳಿದ್ರೆ ನಿಮ್ಮ ಲಕ್ಷ್ಯ ಎಲ್ಲ ನನ್ನ ಕಡೆಗೆ ಬರುತ್ತಂತ. ಅವ್ರ ಹೆಸರು ಹೇಳಲಿಲ್ಲ ಅಂದ್ರೆ ನೀವು ಹಂಗ ಮಗ್ಗಲ್ದವ್ರ ಜೊತೆಗೆ ಮಾತಾಡ್ಕೋತ್ಕೊಂಡಿರ್ತೀರಿ. ಇವ್ರು ಯಾರೋ ಒಬ್ರು ಸಣ್ಣ ಸ್ವಾಮಿಗಳು ಬಂದಾರ, ಸುಮ್ಮ ಮಾತಾಡೋಲ್ರಕ್ಕ, ಅಲ್ಲಿ ತನ ನಾನು ನೀನು ಮಾತಾಡೋಣಂತ ಮಗ್ಗಲದವ್ರ ಜೊತೆಗೆ ನೀವು ಮಾತಾಡಬೇಕು ಅಂತೀರಿ. ಈ ತಾಯಿಗೂ ಮತ್ತು ಗುರುಗಳಿಗೂ ಒಂದು ವ್ಯತ್ಯಾಸ. ನಮ್ಮ ಗುರುಗಳು ಯಾವಾಗ್ಲೂ ಹೇಳೋರು, ಅಭಿನವಪ್ಪ ಅವರು, ಮೂಕಂ ಕರೋತಿ ವಾಚಾ.